ಹಾ ಅದ ರೀ.
ಕೇಳಿ.
ಹಲೋ ಹಲೋ, ಅದೇ ಆಕ್ಚುಲಿ ಗಂಡ್ಮಕ್ಳ ಮ್ಯಾಗೆ ಆಡಿದ್ದದು.
ಒದರ್ತೈತಿಲ್ಲ, ಒದರತೈತಿ, ಚಾಲೋ ಐತೆ. ಯಾವ್ದು ಹೇಳದವಿ?
ಹಾ, ಅದೇ ಹೇಳದಲ್ಲ ಆಕಳ ಮಾರವ ಅಂತ.
ಹಾಡು ನೋಡ್ನು ಒಂದ್ ಎರಡು ನೋಡಿ.
ಆಕಳ ಮಾರವ ಒಳಗ ಹೋರಿ ಗುಣದವ.
ನಾವು ಹಾಡೋಣ್ರಿ. ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ.
Hello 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 hello
ಓಯ್ ಓಯ್ ಓಯ್, ಸಮಾಧಾನ ಸಮಾಧಾನ,
hello
ಬರಬರ ಐತಿಲ್ಲ? ಹಾ, ಹಾಡವಿ.
ಜಾಸ್ತಿ ಕೂಗ್ಬೇಡ್ರಿ. ಅದೇ ಆಕ್ಚುಲಿ ನಿಮ್ಮ ಮ್ಯಾಗ ಅಂದ್ರೆ ಏನೋ ಇಷ್ಟು ಬೈದದ್ದು ನಿಮಗ ಜಾಸ್ತಿ ಖುಷಿ ಆಗಾಕತ್ತೈತನ,
ಅವಿ ಏನಂದೆ?
ಖುಷಿ ಆಗಾಕತ್ತೈತೆನ. ಆಕಳ ಮಾರ್ಯವ ಅಂದಿನಲ್ಲ, ಅದು ಖುಷಿ ಆಗಾಕತ್ತೈತೆ ಜಾಸ್ತಿ.
ಹೋರಿ ಗುಣದವನ?
ಹಾ,
ನಾವು ಹೋರಿ ಗುಣದವ್ರು ಇದ್ದಾಗ ನಿಮ್ಮ ಮಕ್ಕಳಾಗೋದು, ಅದನ್ನ ನೆನಪಿಟ್ಕೋ.
ಓಯ್, ಏನದು ಏನದು?
ಹಾ ಹಲೋ,
ಆ ಟ್ರ್ಯಾಕ್ ಸೌಂಡ್ ಕೊಡೋಣ. ಇವ ಇವ
ನಮ್ಮ ಅಕ್ಕ ಇದ್ದಂಗ ಕಾಸು, ನಮ್ಮ ಅಪ್ಪನ ಮಗಳಿದ್ದಂಗ್ರಿ ಈಕಿ. ಹಾ, ಅಪ್ಪನ ಮಗಳ, ನಮ್ಮ ಅಪ್ಪ ನಮ್ಮ ಅಪ್ಪಗ ಹುಟ್ಟಿದಂಗ್ರಿ ಈಕಿ.
ಅಕ್ಕನ ಮಗಳ? ಏ ಇಲ್ಲ, ಏ
ಅಕ್ಕನ ಅಕ್ಕನ ಮಗಳಾಗಿದ್ರೆ ಇಟ್ಟತನ ಹೆಂಗ ಕೂದಲು ಹೇಳ್ತಿದ್ದೆ.
ಇವ ನಮ್ ತಮ್ಮರಿ, ತಪ್ಪು ತಿಳ್ಕೊಬೇಡ್ರಿ, ನಮ್ ತಮ್ಮ ಇದ್ದಂಗ.
ಓಕೆ,
ಹಾ, ಇರ್ಲಿ, ಧನ್ಯವಾದಗಳು.
ಈಗ ನಾಕೊಟ್ಟ ಮಗುಬಟ್ಟ ರಾಜ ಖ್ಯಾತಿ
ನಾ ಕೊಟ್ಟ ಮಗು ಬಡ್ಡ
ಸರ್ದಾರ
ಯಾರು?
ಹನುಮಂತ್ ಸುಟ್ಟಟ್ಟಿ.
ಹನುಮಂತ್ ಸುಸಟ್ಟಿ ಅವರ ಜೋರಾದ ಚಪ್ಪಾಳೆಯನ್ನು ನೀಡಬೇಕು. ಬರ್ಲಿ ಚಪ್ಪಾಳೆ.
ಇನ್ನ ಇಲ್ಲ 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 ಗಪ್ಪು ಕುಡಿ ಕುಡಿ ಮೀಸಿ ಸರ್ದಾರನ ಅಪ್ಪ ಮ್ಯಾಲ
ಹಾ ಹಾ ಹೌದೌದು.
ಏ ವಿಡಿಯೋ ಭಾಳ ಮಾಡ್ತಾಳ, ಅವನ್ ಜೋಡಿ ಮಿಸಿ ನೋಡ್ಯಾಳ ಅವನು.
ಮೀಸಿ ನೋಡ್ಯಾಳನ.
ಏ
ತಿರ್ತಿರ್ರಿ ನೋಡ, ತಿರ್ತಿರ್ವಿ.
ಏ ಇಲ್ಲ, ಅಂದ್ರೆ ಬಿಲ್ಡಪ್ ಕೊಡ್ಬೇಕಲ್ಲ, ಅದಕ್ಕೆ ಹೇಳ ಆತಿ.
ನೀವು ಅಡಿ ಹಿಡಿದಂದು ಹೋಗಾಗ ಪೇಮೆಂಟ್ ತಗೊಂಡ್ ಹೋಗಂಗ ಕಾಣೋದಿಲ್ಲ ಇಬ್ಬರು.
ಹಾ, ಯಾಕ ಅಲ್ಲ
ನೋಡಲ್ಲಿ ನಮ್ಮ ಅಣ್ಣ ಏನು ನಿತ್ತಾನ ನಿತ್ತಾನ ಕಾಟ ಏನ್ ಶಂಬರ್ನ ತಳಗೆ ಇಳಿಯವಲ್ತ ಅವನು. ಅವನು ಯಾವ್ದು ಅಣ್ಣ ಕ್ವಾಲಿಟಿ ಏರಿಯಾ ಅದ ಬ್ರ್ಯಾಂಡರ್ ಹೆಸರು ಹೇಳ ಅವನು ಅವನು ಅಡ್ಡಿ.
ಬ್ರ್ಯಾಂಡ್.
ನಮ್ಮ ರಾಜು ಒದ್ರೆ ಒದ್ರೆ ತನ್ನ ಸರಿ ಒಟ್ಟ ಸರಿದಿಲ್ಲ ಅವ್ರು, ಯಾಕಂದ್ರೆ ಕಾಟ ತೆಳಗ ಬರವಲ್ತ. ಪ್ರಕಾಶ್ ಯಾವ್ಯಾವ ಸಿಗ್ತಾವ ಇಲ್ಲಿ? ಎಲ್ಲಾ ಬ್ರ್ಯಾಂಡ್ ಇದ್ದಂಗ ಅಂತವಪ್ಪ ನಿಮ್ಮ ಊರಾಗ.
ಅದು ಇಲ್ಲಿ ಲೋಕಲ್ ದಟ್ಟ ಸಿಗಂಗಿಲ್ಲ, ಕರ್ನಾಟಕದ ಒಟ್ಟ ಸಿಗಂಗಿಲ್ಲ ನಮ್ಮಲ್ಲಿ.
ನೂರ
ಜಾನಪದ ಲೋಕದಾಗ ಓಡುತ್ತಿರುವ ಎಂದ ಓಡುತ್ತಿರುವ ಕುದುರೆ ಎಂದರೆ ತಪ್ಪಲಾಗ ತಪ್ಪಾಗಲಾರದು.
ಇಲ್ಲ, ನಾವೆಲ್ಲ ಹಳಿ ಕುದುರೆಗಳು
ಹಾ,
ಮಹಾರಾಷ್ಟ್ರ ಮಹಾರಾಷ್ಟ್ರದಿಂದ ಬರ್ತಾಳ ನಮಗ.
ಆಗಿದೀವಿ ಈಗ. ನಾವೆಲ್ಲ ಹಳಿ ಕುದುರೆ ಆಗಿದೀವಿ ಈಗ.
ಇಲ್ಲ ಇಲ್ಲ, ಒಂದ್
ಓಡೋ ಕುದುರೆ ವೀರು ಜಮಖಂಡಿ ಮುತ್ತು ಹೊಳ್ಯಾಳಿಗ.
ಮತ್ತು ಹಳ್ಯಾಳ
ಓಕೆ, ಇರ್ಲಿ.
ಹಾ
ಇತ್ತೀಚೆಗೆ ಅಷ್ಟೇ ಒಂದು ವೈರಲ್ ಆಗಿರ್ತಕ್ಕಂಥ ಗೀತೆ ಮಲ್ಲೇಶ್ ಪಟ್ರೋಲ್ ಸರ್ ಹಾಡಿರ್ತಕ್ಕಂಥ ನಿನ್ನ ಸಲುವಾಗಿ ಸೇರಿದನ ಗ್ಯಾಂಗ್ ಗಂಗಾ ಕೊಟ್ಟ ಹಾದಿ ಕೈಯಾಗ
ಮನಗಂಡ ಮನ್ ಮನ್ ಹೋಗಿ. ಹಾ
ಆ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ.
ನಿನ್ನ ನೋಡ್ದಕ್ಕಾಗಿ ಬಂದಿದ್ದು ಬಾಡಿಗೆ.
ಸೊಗಚಿ ತಪಲ ಮುರಿದ ಕೊಡೋ ನನ್ನ ಆಡಿಗಿ.
ನೀ ಹಾಡ್ತೀಯೋ ಏನ ನಾನ?
ಬೇಡ, ನಾ ನೀ ಹಾಡು ಬೇಡ. ಇಲ್ಲ, ಆಕಿನ ಹಾಡ್ಲಿ.
ಆಕಿನ ಹಾಡ್ಲತ್ತೀಯ?
ಪ್ರಕಾಶ್ ಹುಷಾರಿರ್ಲಿ, ಮುಂದ್ ಮುಂದೆ ನನ್ನ ಮಗಳು ಬಂದು ಕೂತೈತಿ ಅಲ್ಲಿ, ಹರಿಯಾಗ್ಯದ ಊಟ ಬಂದಾಕತಿ ನೆನಪಿರ್ಲಿ.
ಹಾ
ಹಾ
ಹಾ ಎತ್ತು ನಿನ್ನ ಗಾಂಡೀವ.
ಓಕೆ
ಹಾ
ಓಕೆ ಟ್ರ್ಯಾಕ್.
ಅವಿ ಮುದುಕಾಗ್ಯಾನ ತಪ್ಪ ತಿಳ್ಬೇಡ. ಹಾಗಾದ್ರೆ
ಹಾ
ಇನ್ನೇನು ಬಾಳ ದಿವಸ ಆಗಿಲ್ಲ ಆಗಾಕ ಬಂದಿದಿ ಆಂಟಿ.
ಆಗಾಕ ಬಂದಿದಿ ಅಂಕಲ.
ಏ ಹರಕೊಂಡೈತಿ ಹೊರಿ ಮೊಗದಾನ, ಎಲ್ಲೇರಿ ಸಿಕ್ಕರ ಜೋಪಾನ, ಕೈಯಾಗ ಸಿಕ್ಕರ ನಿನ್ನ ಮಾನ, ಹರ ಹರ ಅಂದಿತ್ತು ನಿಮ್ಮ ಮೌನ.
ಹಾಡು.
ಹೆಂಗೈತ್ರಿ?
ಇಲ್ಲ ಲಕ್ಷ್ಮವ ಲಕ್ಷ್ಮವ
ಹಾ
ಹಾ
ಚೆನ್ನ ಚೆನ್ನಾಗಿ ಹಾಡುವ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗುದ ಹೇಳ್ತನಲ್ಲ, ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ್ಯ. ಲವ್ವರ ಸತ್ತಾಳಂತ ಅದ ಗೊಂಗಿನ್ಯಾಗ ಚೆಕ್ಕಂಗ ಕೂತ ಕುಡಿತಿದ್ನ್ಯ.
ತಾಪ್ ಮಾಡ್ಕೊಬಿಡಗಪ್ಪನ.
ಸುಮ್ಮಿರ, ತಾಪ್ ಮಾಡಬೇಡ, ಭಾಳ ಕೆಟ್ಟದಿವ, ತಾಪ್ ಮಾಡಬೇಡ, ಸುಮ್ಮಿರತ.
ನೀ ಆಟ ತ್ರಾಸ್ ತಗೋಬೇಡ, ತ್ರಾಸ್ ಮಾಡ್ಕೊಂಡು ಯಾಕೆ ಹಾಡಕತ್ತಿ ಹೇಳ?
ಚಿಪ್ಪಾಡಿ ಹಸಿವಿದ್ದು ಅಂದ್ರೆ ಹೆಂಗ ಸುಡ್ತೀಪ ಪ್ರಕಾಶ?
ಹಾ ಸಮಾಧಾನ ಮಾಡ್ಕೋ, ಆಟ ತ್ರಾಸ್ ತಗೋಬೇಡ.
ಚಿಪ್ಪಾಡಿ ಅಕಸ್ಮಾತ್ ಹಸಿವಿದ್ದು ಅಂದ್ರೆ ಹೆಂಗ ಸುಡ್ತಿ?
ಹಾ ಹಿಂಗ ಹಿಂಗ ಹೊಡ್ಕೊಳಕತ್ತಾನ, ಹಿಂಗ್ ಹೊಡ್ಕೋಬೇಡ
ಪೆಟ್ರೋಲ್ ಹಾಕಿ ಸುಡ್ತೀಯನ?
ಯಾಕೆ ಬರೈತಿ?
ಹಿಂಗ. ಹಾ
ಓಕೆ, ಧನ್ಯವಾದಗಳು.
ಮತ್ತ ಜಾಕ್ ಪರಿತ ಪರಕ ಆತಂದ್ರ ಹಿಂಗ್ ಹೊಡ್ಕೊಳ.
ಲಕ್ಷ್ಮಿನಿ ಎಲ್ಲಿರ್ತೀಯ ಅಲ್ಲಿ ಹಿಂಗೆ ಬಿಸಿ ಇರ್ತಿದ್ದ ನನಗೆ ಬೆಂಕಿಯಪ್ಪ ನೀ ಬೆಂಕಿ.
ಬೆಂಕಿ ಹಚ್ಚೋಕಿನ ಈಕಿನ ಅಪ್ಪ.
ಓಕೆ, ಧನ್ಯವಾದಗಳು ಪ್ರಕಾಶ್ ಅವ್ರಿಗೆ. ಬನ್ನಿ, ಬಹಳ ನಮ್ಮ ಹುಡುಗರ ಕಾಯಕತ್ತಾರ. ಪರಸು ಕೋಲರ್ ಅವ್ರ ಒಂದು ಗೀತೆ ಹಾಡ್ರಿ ಹಾಡ್ರಿ ಅಂತೇಳಿ ನಮ್ಮ ಹೊಳೆ ಮದೇವಿಯ ಸೌಂಡ್ ಸಿಸ್ಟಮ್ ಮಾಲೀಕರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಾತು ಪಿಳ್ಳೂರ್ ಅವ್ರನ್ನ ಕೇಳಿ
ಮಾಂತೇಶ್ ಟಕ್ಕಳಿಕೆ ಅವರ ಹಾಡದ ನಂತರ ಲಪಂಗ್ ರಾಜ ಅವರ ಟೀಮ್ನಿಂದ ಒಂದು ಸ್ಕಿಟ್.
ಅವ್ರ ಜೊತೆಗೆ ನೀನು ಹಾಡಾದ್ರ. ಓಕೆ ಓಕೆ. ನಡುವೂರಾಗ ಕಡದರ ಕಡಿಲಿ. Okay, ready.
ಒಂದ್ಸರಿ ಹಾಯ್ ಹೇಳ.
हेलो,
ಏನು ಸೌಂಡೇ ಇಲ್ಲ.
खाना खाया ना? आवाज नहीं आ रहा है। हेलो, आवाज नहीं आ रहा है। हेलो, है क्या? है ना? रुको, इधर का आवाज देखते हैं। हेलो, इसको बोलते हैं पावर। एक मिनट, इनका आवाज देखना है। हेलो, ओ my God, Mekhri, Mekhri का I love you.
I love you. अरे घूर घूर के मत देख, नजर लग जाएगी।
ಹಲ್
ಏ ಮೈಲಾರಣ್ಣ.
ಅವ್ರೆ
अरे घूर घूर के मत देख, नजर लग जाएगी। मेरी तरफ थोड़ा प्यार से देख, मोहब्बत और बढ़ जाएगी।
ವಾ ವಾ
ವಾ
ವಾ ವಾ ವಾ ಏನ್ ಹೇಳಲಕ್ಕಿ?
ಗೊತ್ತಿಲ್ಲಣ್ಣ.
ಹೇಳ್ತೇನೆ ಹೇಳ್ತೇನೆ.
ಶೈರಿ ಏನು ಹೇಳಿ ಗೊತ್ತಾಗ್ಲಿಲ್ಲ ನಂಗ. ಬಟ್
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ.
ವಾ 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 ವಾ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ. ಮನಸಾರೆ ನಾನಿನ್ನ ಲವ್ ಮಾಡಿರುವ ಗೆಳತಿ ಅಣ್ಣ ಅನ್ನಬೇಡ.
ವಾ.
Thank you.
ಈಗ ಅಪೇಕ್ಷೆ ಮೇರೆಗೆ ಇದೇ ಗೀತೆನ ಒನ್ಸ್ ಮೋರ್ ಕೇಳ್ತಾ ಇದ್ದಾರೆ
Thank you.
ಅದೇ ರೀತಿ ಇನ್ನೊಂದು ವಿಶೇಷವಾಗಿ ನಮ್ಮ ಶ್ರೀ ರಾಯಬಾಗ್.
ಅಣ್ಣ.